ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನೋಡ್ರಿ ಒಂದು ವಿಶೇಷ ನಿಮ್ಗೆ ಹೇಳ್ಬೇಕಂತ ಇಚ್ಛಾಪಟ್ಟಿನಿ. ನಮ್ಮದು ಉದಯ ಉತ್ತರ ಕರ್ನಾಟಕದಾಗ ಹಾಫ್ ಮೌನ ಆಗೈತಿ ಈಗ ಏನ್ರಿ. ಅದಕ್ಕೆ ನೀವು ನಮ್ಗೆ ಈ ಚ ಉದಯ ಉತ್ತರ ಕರ್ನಾಟಕಕ್ಕೆ ನೀವು ಜಾಯಿನ್ ಬಟನ್ ಜಾಯಿನ್ ಆಗಿರಿ, ಮೆಂಬರ್ಶಿಪ್ ಆಗ್ರಿ. ಈಗ ರೀ ಯಾವ ರೀತಿ ಪ್ರೋತ್ಸಾಹ ಕೊಟ್ಟಿರೋ ಅದೇ ರೀತಿ ನೀವು ಪ್ರೋತ್ಸಾಹ ಕೊಡ್ರಿ ಅಂತ ಹೇಳ್ತಾ ನಿಮ್ಮ ಬೆಂಬಲ ನಮ್ಗೆ ಸದಾಕಾಲ ಬೇಕು. ಇದರಿಂದ ಈ ರೀತಿ ನಾವು ನಮ್ಗೆ ಯಾವುದೇ ಒಂದು ರೆಸಿಪಿ ಮಾಡ್ಬೇಕಾದ್ರೆ ಪ್ರೋತ್ಸಾಹ ಬರ್ತೈತಿ. ಅದಕ್ಕೆ ನೀವು ಯಾವುದೋ ಇದ್ಲು ನೀವು ಏನು ಮಾಡ್ಬೇಕಂದ್ರೆ ನಮ್ಮ ಉದಯ ಉತ್ತರ ಕರ್ನಾಟಕಕ್ಕೆ ಜಾಯಿನ್ ಬಟನ್ಗೆ ಜಾಯಿನ್ ಬಟನ್ ಪ್ರೆಸ್ ಮಾಡಿರಿ ಮತ್ತು ನಮ್ಮ ಇದಕ್ಕೆ ಮೆಂಬರ್ ಅಂತ ಹೇಳ್ತಾ ಇವತ್ತಿನ ದಿವಸ ಒಂದು ರೆಸಿಪಿ ಅಂದ್ರೆ ಟೊಮೆಟೊ ಹಣ್ಣಿನ ಚಟ್ನಿ. ಟೊಮೆಟೊ ಹಣ್ಣು ಇರ್ತಾವ್ರ, ಅದರಿಂದ ಚಟ್ನಿ ಯಾವ ರೀತಿ ಮಾಡೋದನ್ನು ಹೇಳ್ತೀನಿ, ನೋಡೋಣ ಬನ್ನಿ. ಇವತ್ತಿನ ದಿವಸ ನೋಡ್ರಿ ನಮ್ಮ ಉತ್ತರ ಕನ್ನಡದಾಗ ಹಳ್ಳಿ ಒಳಗೆ ಒಂದು ವಿಶೇಷ ಮಾ ಏನು ಮಾಡ್ತಾರಂದ್ರೆ ಟೊಮೆಟೊ ಹಣ್ಣು tomato chutney ಮಾಡ್ತಾರೆ. ಹಸಿ tomato chutney ಮಾಡೋದು ಬೇರೆ, ಹಣ್ಣು tomato chutney ಮಾಡೋದು ಬೇರೆ. ಹಣ್ಣು tomato chutney ಭಾರಿ ಟೇಸ್ಟಿ ರೀ, ರೊಟ್ಟಿ ಜೊತೆ ಚಪಾತಿ ಜೊತೆ ತಿನ್ಬೋದು. ಅದನ್ನು ಯಾವ ರೀತಿ ಮಾಡೋದಂತ ಹೇಳ್ತೀನಿ ರೀ. ನೋಡಿ ಸ್ನೇಹಿತರೆ, ಇದಕ್ಕೆ ಬಾ ಇದು ಕಾಯ್ಕಿಟ್ಟಿನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ. ಈಗ ಈಗ ಏನು ಮಾಡ್ತೀನಿ ರೀ, ಈಗ ನೋಡ್ರಿ ಹಣ್ಣು ಟೊಮೆಟೊ ಸಣ್ಣಂಗೆ ಹೆಚ್ಚಿಟ್ಟಿನಿ ರೀ. ಒಂದೆರಡು ಟೊಮೆಟೊ ಅದಾವ ರೀ. ನೀವು ಎಷ್ಟು ಬೇಕಾದ್ರೆ ಜಾಸ್ತಿ ಬೇಕಾದ್ರೆ ಮಾಡ್ಕೊಬೋದು ರೀ. ದೂರ ಮತ್ತು ದೂರ ಇದು ಮಾಡ್ಕೋಬೋದ್ರಿ. ಏನು ರೀ ಸ್ವಲ್ಪ ಈ ರೀತಿಯಾಗಿ ಫ್ರೈ ಮಾಡ್ಕೋಬೇಕ್ರಿ ಟೊಮೆಟೊ. ನೋಡಿ ಸ್ನೇಹಿತರೆ, ಸ್ವಲ್ಪ ಅಲ್ಲ ಒಂದು ಸ್ವಲ್ಪ ಒಂದು ಇಂಚಿನಷ್ಟು ಅಲ್ಲ ಹೆಚ್ಚಿಟ್ಟಿನಿ, ಅದನ್ನು ಹಾಕೋತೀನಿ. ಒಂದು ಗಡ್ಡಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಟ್ಟಿನಿ. ಆಮೇಲೆ ಒಂದು ಎರಡು ಮೂರರಿಂದ ಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಚಿಟ್ಕೊಂಡೀನಿ ರೀ. ಆಮೇಲೆ ಕರಿಬೇವು ಸೊಪ್ಪು ಒಂದು ಎಂಟತ್ತು ಇದು ಮಾಡೀನಿ ರೀ, ಅವತ್ತನ್ನು ಹಾಕೋತೀನಿ ರೀ. ಈಗ ನೋಡಿರಿ ಚೆನ್ನಾಗಿ ಕಾಡ್ಸ್ಕೊತೀನಿ ರೀ. ಸ್ನೇಹಿತರೆ, ಎಲ್ಲ ಚೆನ್ನಾಗಿ ಹೊಡ್ಯಾಕತ್ತೈತಿ ಈಗ. ಏನು ರೀ ಒಂದು ಸ್ವಲ್ಪ ಒಲೆ ಸಣ್ಣ ತೊಗೋತೀನಿ ರೀ. ಹಾಂ ನೋಡಿ ಸ್ನೇಹಿತರೆ, ಸ್ವಲ್ಪ ಬೆಲ್ಲ ಹಾಕೋತೀನಿ ರೀ. ಅಂದ್ರೆ ಟೊಮೆಟೊ ಹುಳಿ ಭಾಳ ಆಗಬಾರ್ದತ್ತ ಸ್ವಲ್ಪ ಬೆಲ್ಲ ಹಾಕೋತೀನಿ ರೀ. ಸ್ವಲ್ಪ ಅರ್ಶಿನ ಪುಡಿ ರೀ, ಅರ್ಶಿನ ಪುಡಿ ಸ್ವಲ್ಪ ಹಾಕೀನಿ ರೀ ಒಂದು ಚಟಕ. ಜೀರಿಗೆ ಸ್ವಲ್ಪ ಹಾಕ್ತೀನಿ ರೀ ಅದಕ್ಕೆ, ಜೀರಿಗೆ ಒಂದು ಸ್ವಲ್ಪ ಹಾಕ್ತೀನಿ ರೀ. ಏನು ರೀ ಎಲ್ಲ ಕೂಡಿ ಟೇಸ್ಟ್ ಚಲೋ ಬರ್ತೈತೆ ರೀ ಅದು. ಸ್ವಲ್ಪ ಉಪ್ಪು ಹಾಕ್ತೀನಿ ರೀ, ರುಚಿಗೆ ತಕ್ಕಷ್ಟು ಉಪ್ಪು. ಸ್ವಲ್ಪ ಕ್ಯಾಡ್ಸ್ಕೊತೀನಿ ರೀ ಇದೆಲ್ಲ. ಚಿಲ್ಲಿ ಪೌಡ್ರ್ ಹಾಕ್ತೀನಿ ರೀ, ಭಾಳ ಎಲ್ಲ ಸ್ವಲ್ಪ ಹಾಕ್ತೀನಿ, ಭಾಳ ಖಾರ ಆಗಬಾರ್ದು. ಮೆಣ್ಸಿನ್ಕಾಯಿ ಬೇರೆ ಹಾಕಿರ್ತೀವಿ ಒಳಗೆ, ಹಸಿ ಮೆಣ್ಸಿನ್ಕಾಯಿ ಹಾಕಿವಲ್ಲ, ಅದಕ್ಕೆ ಸ್ವಲ್ಪ ಹಾಕೊಂಡೀನಿ ರೀ. ನೋಡಿ ಚೆನ್ನಾಗಿ ಎಲ್ಲ ಬೇಂದದ ನೋಡ್ರಿ ಈಗ ಯಾವ ರೀತಿ ಆಗೈತಿ ಈಗ ನೋಡಿರಿ. ಎಲ್ಲ ಸಾ ಎಲ್ಲ ಟು ಪೀಸ್ ಎಲ್ಲ ಏಕಾಗೈತಿಲ್ಲ ರೀ, ರಸ ರಸ ಇದು ಗ್ರೇವಿ ಆದಂಗೆ ಆಗೈತೆ ನೋಡ್ರಿ ಈಗ ಎಲ್ಲ. ಹಾಂ ನೀವು ಬೆಲ್ಲ ಸಹಿತ ಕರ್ಗೈತಿ, ಉಪ್ಪು ಕರ್ಗೈತಿ. ಈಗ ಬರ್ಸೇನ ಆರ್ಸಿನಿ ರೀ. ಏನು ಮಾಡ್ತೀನಿ, ಚಾಪರ್ದ ಹಾಕೋತೇನೆ ರೀ. ಸ್ವಲ್ಪ ಬಿಸಿ ಐತಿ, ಸ್ವಲ್ಪ ತಣ್ಣಗಾಗಬೇಕು.
ಅದಕ್ಕೆ ಸ್ವಲ್ಪ ಎರಡು ನಿಮಿಷ ಬಿಟ್ಟು ಚಾಪರ್ದಾಗ ಹಾಕ್ತೀನಿ ಸ್ನೇಹಿತರೆ. ಅದು ಇದು ಏನೈತಿ ಆರುತನ ಸ್ವಲ್ಪ ಅದಕ್ಕೆ ಬೇಕಾಗುವಂಥ ಮೇಲ್ ಒಗ್ಗರಣೆ ಅಂದ್ರೆ ಭಾಳ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ರೀ. ಅದನ್ನ ಮೇಲೆ ಒಗ್ಗರಣೆ ಮಾಡ್ಕೊತೀನಿ ರೀ. ಎಣ್ಣೆ ಹಾಕಿ ಒಂದು ಚಮಚ ಎರಡು ಚಮಚ ಅಷ್ಟೆ ನೋಡಿರಿ. ಎಣ್ಣೆ ಕಾದೈತಿ, ಈಗ ಸಾಸಿವೆ ಹಾಕೋತೀನಿ ರೀ. ಸಾಸಿವೆ ಚಟ್ಪಟ್ ಚಟ್ಪಟ್ ಸಿಡಿಬೇಕು ರೀ. ಸಿಡಾಕೈತಿ ನೋಡ್ರಿ. ಈಗ ಸ್ವಲ್ಪ ಜೀರಿಗೆ ಹಾಕ್ತೀನಿ ರೀ. ಅದ್ರಾಗ ಜೀರಿಗೆ ಹಾಕಿನಿ, ಉದ್ದಿನ ಬೇಳೆ ಹಾಕ್ತೀನಿ ರೀ. ಸ್ವಲ್ಪ ಸ್ಟೋವ್ ಆರಿಸ್ಬಿಡ್ತೀನಿ ರೀ ಈಗ, ಯಾಕಂದ್ರೆ ಮೇಲೊಗ್ಗರಣೆ ಹೊತ್ತಬಾರ್ದು. ಈಗ ನೋಡ್ರಿ, ಸ್ವಲ್ಪ ಕರಿಬೇವು ಹಾಕೋ ಮತ್ತು ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕೋತೀನಿ ರೀ. ಸ್ವಲ್ಪ ಆಗಳ ಹಿಂಗೆ ಹಾಕಿನಿ, ಇನ್ನೊಂದು ಸ್ವಲ್ಪ ಹಿಂಗೆ ಹಾಕ್ತೀನಿ ರೀ. ಒಂದು ಸ್ಪೂನ್ನಷ್ಟು ಅಜ್ಮಾಸ್, ಒಂದು ಸ್ಪೂನ್ನಷ್ಟು ಬಿಳಿ ಎಳ್ಳು ಹಾಕ್ತೀನಿ ರೀ, ಅಂದ್ರೆ ಟೇಸ್ಟ್ ಬರ್ತೈತೆ ರೀ. ಈಗ ಎಲ್ಲನೂ ನೋಡಿರಿ, ಈಗ ಒಲೆ ಆರ್ಸೀನಿ ರೀ, ಯಾಕೆ ಹೊತ್ತಬಾರ್ದು ಅಂತೇಳಿ. ಒಗ್ಗರಣೆ ಹೊತ್ತಿದ್ರೆ ಇದು ಒಗ್ಗರಣೆ. ಈಗ ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ. ಮೇಲೆ ಒಗ್ಗರಣೆ ಅರ್ಶಿನ ಪುಡಿ ಇದ್ರೆ ಸ್ವಲ್ಪ ಚಲೋ ಕಲರ್ ಬರ್ತದೆ ರೀ. ಮಾಡಿದಂಥ ಇದು ಟೊಮೆಟೊದು ತಣ್ಣಗೈತಿ, ಚಾಪರ್ದ ಹಾಕಿ ಜಕ್ಕೋತೀನಿ ರೀ. ನೋಡಿ ಸ್ನೇಹಿತರೆ, ಈಗ ಚಾಪರ್ ಮಾಡಿದಾಗ ಇದು ಮಾಡೀನಿ, ಗರಿ ಗರಿ ಐತಿ, ಭಾಳ ನೈಸ ಇದಾಗಿಲ್ಲ ಏನ್ರಿ, ಅಬಡ ಜಬಡ ತರಲ್ಲ ಹಂಗಾಗೈತಿ. ಈಗ ಈಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊತೀನಿ ಇದನ್ನು. ನೋಡಿ ಸ್ನೇಹಿತರೆ, ಈಗ ಒಂದು ಪ್ಲೇಟಿಗೆ ಸರ್ವ್ ಮಾಡೀನಿ. ಅದು ನೋಡಿ, ಉಳ್ಳಾಗಡ್ಡಿ ಚಾಪರ್ಲಿ ಜ ಇದು ಮಾಡಿ ಸಣ್ಣಗೆ ಹೆಚ್ಚಿನಿ ರೀ, ಅದನ್ನ ಉಳ್ಳಾಗಡ್ಡಿ ಹಾಕೋತೀನಿ. ಸ್ವಲ್ಪ ಕೊತ್ತಂಬರಿ ಸಣ್ಣಗೆ ಹೆಚ್ಚಿಟ್ಟ ಇಟ್ಟಿನಿ, ಅದನ್ನೂ ಹಾಕೋತೀನಿ ರೀ. ಏನು ಸ್ವಲ್ಪ ಇದನ್ನು ಕೈಯಾಡ್ಸ್ಕೊಂಮೇಲೆ ಮಿಕ್ಸ್ ಮಾಡ್ಕೋತೀನಿ ರೀ. ಹಾಂ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಹಾಂ, ಈಗ ನೋಡಿರಿ ಎಷ್ಟು ಮಿಕ್ಸ್ ಆತಿಲ್ರಲ್ಲ. ಹಾಂ ನೋಡಿರಿ, ಚೆನ್ನಾಗಿ ಉಳ್ಳಾಗಡ್ಡಿ ಹಾಕಿ ಕೈ ಆಡ್ಸಿದ್ರಿ. ಈಗ ಈಗ ನೋಡಿರಿ ರೆಡಿ ಆತು. ಈಗ ಏನು ಮಾಡ್ತೀನಿ, ಈಗ ಮೇಲೆ ಒಗ್ಗರಣೆ ಮಾಡಿಟ್ಟಿರಲ್ಲ, ಆ ಮೇಲೆ ಒಗ್ಗರಣೆ ಹಾಕ್ತೀನಿ ನೋಡ್ರಿ ಈಗ. ಹಾಂ ನೋಡಿರಿ, ಟೊಮೆಟೊ ಹಣ್ಣಿನ ಚಟ್ನಿ ರೆಡಿ ಆಗೈತಿ. ಇದೇನೈತಿ ಯಾವಾಗ ಬೇಕಾದರೂ ಮಾಡ್ಬೋದು. ಸಡನ್ಲಿ ಅತಿ ಅವಸರ ಅಗದಿ ಸ್ಪೀಡ್ನ್ಯಾಗ ನೀವೇನೇ ಬ ಸ್ವಲ್ಪ ಟೈಮ್ದಾಗ ಟೈಮ್ದಾಗ ಮಾಡ್ಬೋದು ರೀ. ಇದೇನೈತಿ ರೀ, ಇದು ರೊಟ್ಟಿ ಜೊತೆ, ಚಪಾತಿ ಜೊತೆ, ಅನ್ನ ಜೊತೆ ಕಾಂಬಿನೇಷನ್ ರೀ, ಭಾರಿ ಚಲೋ ರೀ. ಏನು ರೀ, ಹುಳಿ ಹುಳಿ ರುಚಿ ರುಚಿಯಾಗಿರ್ತದೆ ರೀ, ಟೇಸ್ಟಿ ಇರ್ತಾಗಿರ್ತದೆ ರೀ. ನಿಮ್ಮ ಮನೆ ಒಳಗೆ ನೀವು ಮಾಡಿರಿ, ಮಾಡಿ ಕೆಸಿಂದ ಕಮೆಂಟ್ ಮಾಡಿರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ದಿವಸ ಟೊಮೆಟೊ ಹಣ್ಣಿನ ಚಟ್ನಿ, ಸಿಹಿ ಸಿಹಿ ರುಚಿ ರುಚಿ ಚಟ್ನಿ ವಿಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.